ಇವತ್ತು ನಮ್ಮ ಮನೆಯಲ್ಲಿ ಮಸಾಲಾ ಅಕ್ಕಿ ರೊಟ್ಟಿ, ಸಾದಾ ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ ಮಾಡ್ತಾಯಿದ್ದೀವಿ. ಸಾದಾ ಅಕ್ಕಿ ರೊಟ್ಟಿ ಮತ್ತು ಮಸಾಲಾ ಅಕ್ಕಿ ರೊಟ್ಟಿಗೆ ಎರಡಿದೆ. ಎಷ್ಟು ತೆಳ್ಳಗೆ ಹೆಂಚು ತುಂಬಾ ಬಳಿಬೋದು, ಅಷ್ಟು ತೆಳ್ಳಗೆ ಈ ಥರ ತಟ್ಕೊಬೇಕು. ಬಿಸಿ ಬಿಸಿಯಾದ ಮಸಾಲಾ ಅಕ್ಕಿ ರೊಟ್ಟಿ ತಿನ್ನಲು ರೆಡಿ. Kamalapadma ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಮಸಾಲಾ ಅಕ್ಕಿ ರೊಟ್ಟಿ, ಸಾದಾ ಅಕ್ಕಿ ರೊಟ್ಟಿ, ಕಾಯಿ ಚಟ್ನಿ ಮಾಡ್ತಾಯಿದ್ದೀವಿ. ಬನ್ನಿ ನಮ್ಮೊಟ್ಟಿಗೆ. ಅಕ್ಕಿ ರೊಟ್ಟಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಮೊದಲಿಗೆ ಅಕ್ಕಿ ಹಿಟ್ಟು, ಎರಡು ಸ್ಪೂನಷ್ಟು ಕಾಯಿ ತುರಿ, ಜೀರಿಗೆ, ಬಿಳಿ ಎಳ್ಳು ಎಲ್ಲ ಒಂದೊಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಕ್ಯಾರೆಟ್ ತುರಿ, ಈರುಳ್ಳಿ, ಹೆಚ್ಚಿಟ್ಟಿರುವ ಈರುಳ್ಳಿ, ಸಬ್ಬಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೂರು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು. ಕರಿಬೇವು ಮತ್ತು ಜೀರಿಗೆ ಎರಡೂ, ಕರಿಬೇವು ಹೆಚ್ಚಾಕಿದ್ದೀನಿ. ಸ್ವಲ್ಪ ಸ್ವಲ್ಪನೇ ತಣ್ಣೀರು ಹಾಕ್ಕೊಂಡು, ಬಿಸಿನೀರಲ್ಲ ತಣ್ಣೀರಲ್ಲೇ ಕಲಿಸ್ಕೊತಾ ಇದ್ದೀನಿ. ಕಲಸಿ ಸ್ವಲ್ಪ ಗಟ್ಟಿಗೆ ಕಲಸಿ ಎತ್ತಿಡ್ತಾ ಇದ್ದೀನಿ. ಕೈಯಲ್ಲೇ ಕಲಿಸ್ಕೊತಾ ಇದ್ದೀನಿ, ಸ್ಪೂನಲ್ಲಿ ಕಲಿಸ್ತಾ ಇಲ್ಲ. ಹೀಗೆ ಕಲಸಿ ಒಂದು ಹದಿನೈದು ನಿಮಿಷ ನೆನೆಗೆ ಬಿಟ್ ಬಿಡ್ತಾ ಇದ್ದೀನಿ. ಮಸಾಲಾ ಅಕ್ಕಿ ರೊಟ್ಟಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಮೊದಲಿಗೆ ಅಕ್ಕಿ ಹಿಟ್ಟು ಒಂದು ಕಪ್ಪು, ಎರಡು ಸ್ಪೂನಷ್ಟು ಕಾಯಿ ತುರಿ, ಬಿಳಿ ಎಳ್ಳು, ಜೀರಿಗೆ ಒಂದೊಂದು ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಹೆಚ್ಚಿಟ್ಟಿರುವ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಹೆಚ್ಚಿಟ್ಟಿರುವ ಈರುಳ್ಳಿ, ಕ ಕ್ಯಾರೆಟ್ ತುರಿ, ಸಬ್ಬಸಿಗೆ ಸೊಪ್ಪು. ಮೊದಲಿಗೆ ಒಂದು ಕಪ್ಪು ಅಕ್ಕಿ ಹಿಟ್ಟು, ಎರಡು ಸ್ಪೂನಷ್ಟು ಕಾಯಿ ತುರಿ. ಕಾಯಿ ತುರಿ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಬಿಳಿ ಎಳ್ಳು ಮತ್ತು ಜೀರಿಗೆ, ಸಬ್ಬಸಿಗೆ ಸೊಪ್ಪು, ಕ್ಯಾರೆಟ್ ತುರಿ, ಸಣ್ಣಗೆ ಹೆಚ್ಚಿರುವ ಈರುಳ್ಳಿ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕರಿಬೇವು. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಕೈಯಿಂದ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಬಿಸಿ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಕಲಿಸ್ಕೊಬೇಕು. ತೀರಾ ತೆಳ್ಳಗೂ ಅಲ್ಲ, ತೀರಾ ಗಟ್ಟಿಗೂ ಅಲ್ಲ, ಸಾಫ್ಟ್ ಆಗೋ ಥರ ಕಲಸೋವಾಗ ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕು. ಈರುಳ್ಳಿ, ಕ್ಯಾರೆಟ್ ತುರಿ, ಸ ಸೊಪ್ಪಲ್ಲಿರೋ ನೀರಿನಂಶ ಎಲ್ಲ ಇದಾಗುತ್ತೆ. ಒಂದು ಕಾಲು ಗಂಟೆ ನೆನೆಯಕ್ಕೆ ಬಿಡಬೇಕು. ಅದರಲ್ಲಿರೋ ನೀರು ನೀರಿನಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಸಾದಾ ಅಕ್ಕಿ ರೊಟ್ಟಿ ಮತ್ತು ಮಸಾಲ ಅಕ್ಕಿ ರೊಟ್ಟಿಗೆ ಎರಡು ಕಲಸಿಟ್ಟಿದ್ದೀನಿ. ಇದನ್ನು ಒಂದು ಇಪ್ಪತ್ತು ನಿಮಿಷ ಕ ನೆನೆಯಕ್ಕೆ ಬಿಟ್ಬಿಡಬೇಕು, ಮುಚ್ಚಿ ಇಟ್ಬಿಡಬೇಕು. ಈ ಟೈಮಲ್ಲಿ ಒಂದು ಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಬನ್ನಿ. ಕಾಯಿ ಚಟ್ನಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಕಡಲೆ, ಹಸಿಮೆಣಸಿನ್ಕಾಯಿ ಮೂರರಿಂದ ನಾಲ್ಕು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಸ್ವಲ್ಪನೇ ಸ್ವಲ್ಪ ಬೆಲ್ಲ. ಬೆಲ್ಲ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಕೊತ್ತಂಬರಿ ಸೊಪ್ಪು, ಕಾಳು ಮೆಣಸು ಒಂದು ಆರು ಏಳು ಕಾಳು ಮೆಣಸು. ಅದಕ್ಕೆ ಸ್ವಲ್ಪ ಚಟ್ನಿಗೆ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇದ್ದೀನಿ ಅಕ್ಕಿ ಹಿಟ್ಟು ಒಂದು ಇಪ್ಪತ್ತು ನಿಮಿಷ ನೆಂದಿದೆ ಕಲಸಿಟ್ಟಿರೋದು. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ತೆಳ್ಳು ಕಲಿಸ್ಕೊಂಡು ಹಂಗೆ ಹೆಂಚು ಮೇಲೆ ಬಳಿತೀನಿ. ಎಷ್ಟು ತೆಳ್ಳಗೆ ಹೆಂಚು ತುಂಬನೂ ಬಳಿಬೋದು. ಹಾಗೆ ಸ್ವಲ್ಪ ಹೊತ್ತು ಮುಚ್ಚಿಬಿಡೋಣ. ನಾನು ಹಿಂಗೆ ತಿರುವಾಕಂಗೆಲ್ಲ ಆದಷ್ಟು ಕದೆ ಬೆಂದಿದೆ, ಬೆಂದು ಎದ್ದೇಳ್ತಾ ಇದೆ ನೋಡಿ. ಒಂದು ಸೈಡ್ ಆದರೂ ಬೇಯಿಸ್ಕೊಳ್ಬೋದು. ಚೆನ್ನಾಗಿ ಒಂದು ಕಡೆ ಬೆಂದರೆ ಇನ್ನೊಂದು ಸೈಡ್ ಬೇಯಿಸೋದೇ ಬೇಕಾಗಿಲ್ಲ. ಬೇಕಾದರೆ ಎರಡೂ ಸೈಡ್ ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರೊಟ್ಟಿ. ಬಿಸಿ ಬಿಸಿಯಾದ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿ ಸವಿಯಲು ಸಿದ್ಧ.
ಈಗ ಮಸಾಲ ರೊಟ್ಟಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಬಟರ್ ಪೇಪರ್ ಮೇಲೆ ಹಾಕ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಇದನ್ನು ಹೀಗೆ ತೆಳ್ಳಗೆ, ಎಷ್ಟು ತೆಳ್ಳಗೆ ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ತಟ್ಕೋಬೋದು. ಸ್ವಲ್ಪ ಸ್ವಲ್ಪ ಎಣ್ಣೆ ಇದು ಮಾಡಿ ಮಿಕ್ಸ್ ಮಾಡ್ಕೊಂಡು ಎಲ್ಲಿ ದಪ್ಪ ಇರುತ್ತೋ ಅದನ್ನು ಈ ಥರ ತಟ್ಕೊಂಡು ತೆಳ್ಳಗೆ, ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ಈ ಥರ ತಟ್ಕೊಬೇಕು. ಇವಾಗ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಈಗ ಇದನ್ನು ಬಟರ್ ಪೇಪರ್ನ ಈ ಥರ ಹಾಕ್ಬಿಟ್ಟು ಯಾ ಒಂದು ಎರಡು ಸೆಕೆಂಡ್ ಬಿಟ್ಬಿಡಬೇಕು. ನೋಡಿ, ಈ ಥರ ಎರಡು ಬದಿ ಚೆನ್ನಾಗಿ ಬೇಯಿಸಬೇಕು. ಬಿಸಿ ಬಿಸಿಯಾದ ಮಸಾಲಾ ಅಕ್ಕಿ ರೊಟ್ಟಿ ತಿನ್ನಲು ರೆಡಿ.